ಎಲ್ಲರಿಗೂ ನಮಸ್ಕಾರ, ಹೊಸ ಬ್ಲಾಗ್ ಸುಸ್ವಾಗತ. ಎಲ್ಲರಿಗೂ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ನಮ್ಮ ಸೈಕಲಲ್ಲಿ ಕಾನೂರು ಗೌರಿ ಪೂಜೆ ಇದೆ ಇವತ್ತು ಎಂಟೂವರೆಗೆ, ಅದಕ್ಕೆ ಅಲ್ಲಿಗೆ ಹೋಗ್ತಿದ್ದೀವಿ. ಈಗ ನೀವು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫರ್ದರ್ ನೋಟಿಫಿಕೇಷನ್ಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿಮ್ಮದು ಡೇ ತ್ರೀ ಪ್ರಿಪರೇಷನ್ ವೀಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಡೌನ್ ಮಾಡಿ, ಅದು ನೋಡಿ, ನೋಡಿಲ್ಲ ಅಂದರೆ. ಮತ್ತು ಇವತ್ತಿಗೆ ಗೌರಿ ಪೂಜೆ ಶುರು ಮಾಡೋದು ನಮ್ಮನೆ ಗೌರಿ ಪೂಜೆ ಈವ್ನಿಂಗ್, ಅದು ಅದರದ್ದು ವೀಡಿಯೋ ಇವತ್ತೇ ಹಾಕ್ತೀನಿ. ಫಸ್ಟ್ ಇವಾಗ ಕಾನೂರು ಗೌರಿ ಪೂಜೆಗೆ ಹೋಗುವ, ಅದಕ್ಕೆ ಬನ್ನಿ ಹೋಗುವ. ಇವಾಗ ಪೂಜೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಇನ್ನೂ ನೈನ್ ತರ್ಟಿಗೆ, ಇನ್ನು ಒನ್ ಅವರ್ ಇದೆ. ಇವಾಗ ನಾವು ಕಾನೂರಲ್ಲಿ ಮಾಡಿದ ಬೆಂಟಿಂಗ್ಸ್ ಎಲ್ಲ ಕಟ್ಟಿ ನೋಡಿ ಸೂಪರಾಗಿದೆ. ಅಲ್ಲಿಂದ ಅಲ್ಲಿವರೆಗೆ ಬರ್ತೀನಿ, ಅದಕ್ಕೆ ಬನ್ನಿ ಶುರು ಮಾಡುವ. ಇವಾಗ ನೋಡಿ ಅಲ್ಲಿಂದ ಸ್ಟಾರ್ಟ್ ಆಗಿದೆ, ಅದು ಕೋತೂರು ರೋಡ್ ಆ ಕಡೆಗೆ. ಇಲ್ಲಿ ಬೆಂಟಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಆ ಕಡೆ ನಮ್ಮ ಮನೆ ರೋಡು ಮತ್ತು ಬಾಳಲೆ ವಡ್ರಮಾಡ್ ರೋಡ್. ನೋಡಿ ಫುಲ್ ಬೆಂಟಿಂಗ್ಸ್ ಕಟ್ಟಿದ್ದಾರೆ ಲೈನಲ್ಲಿ, ತುಂಬ ದೂರ ಕಟ್ಟಿದ್ದಾರೆ. ಎಲ್ಲ ತೋರಿಸ್ತೀನಿ. ಇವಾಗ ಇಲ್ಲಿ ನೋಡಿ ಇಲ್ಲಿವರೆಗೆ ಕಟ್ಟಿದ್ದಾರೆ ಸ್ಟಾರ್ಟ್ ಇಲ್ಲಿಂದ. ಇವಾಗ ಅಲ್ಲಿ ಎಲ್ಲ ಇವ ಇವಾಗ ಸ್ಪೀಕರ್ ಎಲ್ಲ ಫಿಟ್ಟು ಮತ್ತು ಮಂಟಪ ಎಲ್ಲ ರೆಡಿ ಮಾಡ್ತಿದ್ದಾರೆ, ಲೈಟಿಂಗ್ಸ್ ಎಲ್ಲ ಎಲ್ಲ ತೋರಿಸ್ತೀನಿ. ಅದಕ್ಕೆ ಬನ್ನಿ ಹೋಗುವ. ಇಲ್ಲೆಲ್ಲ ಲೈಟಿಂಗ್ಸ್ ಹಾಕಿದ್ದಾರೆ ಫುಲ್. ರಾತ್ರಿದು ವೀಡಿಯೋ ಸಿಕ್ಕಿದ್ರೆ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನೋಡಿ ಫುಲ್ ಲೈಟಿಂಗ್ಸ್ ಹಾಕಿದ್ದಾರೆ, ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ತಿದ್ದಾರೆ. ಇಲ್ಲಿ ಫುಲ್ ಫ್ಲ್ಯಾಗ್ ಕಟ್ಟಿದ್ದಾರೆ, ಅಲ್ಲಿ ದೊಡ್ಡ ಫ್ಲ್ಯಾಗ್ ಕಟ್ಟಿದ್ದಾರೆ ಅಲ್ಲಿ ಎಂಡಿಗೆ. ಇದು ಬಸವೇಶ್ವರ ಟೆಂಪಲ್, ಮತ್ತು ಅಲ್ಲಿ ಗಣಪತಿ ಇಡೋ ಜಾಗ, ಅದಕ್ಕೆ ಅಲ್ಲಿ ಹೋಗುವ ಬನ್ನಿ. ನೀವು ಕೂಡ ಯೂಟ್ಯೂಬ್ ಚಾನಲ್ ಇದ್ದರೆ ಅಥವಾ ಇನ್ಸ್ಟಾಗ್ರಾಮ್ ಇದ್ದರೆ ನನ್ನ ಟ್ಯಾಗ್ ಮಾಡಿ, ನಿಮ್ಮೂರಲ್ಲಿ ಮಾಡಿದ ಗಣೇಶ ಚತುರ್ಥಿ ಸೆಲೆಬ್ರೇಷನ್ ಹಾಕಿ ಟ್ಯಾಗ್ ಮಾಡಿ. ನೋಡಿ ಇಲ್ಲೆಲ್ಲ ಸ್ಪೀಕರ್ ಫಿಟ್ ಮಾಡ್ತಿದ್ದಾರೆ, ನೋಡಿ ಅಲ್ಲಿ ಸ್ಪೀಕರ್ ರೆಡಿ ಮಾಡ್ತಿದ್ದಾರೆ. ಬಸವೇಶ್ವರ ಟೆಂಪಲಲ್ಲಿ ತೋರಣ ಕಟ್ತಿದ್ದಾರೆ. ಇವಾಗ ಕರೆಕ್ಟ್ ಇವಾಗ ಎಂಟು ನಲ್ವತ್ತೈದು ಆಯಿತು. ಆ ಕಡೆ ಹೋಗಲ್ಲ, ಇಲ್ಲಿಂದಲೇ ತೋರಿಸ್ತೀನಿ ನೋಡಿ. ಫುಲ್ ತುಂಬ ಚೆನ್ನಾಗಿದೆ. ಇವಾಗ ಮಂಟಪ ಹತ್ರ ಹೋಗುವ, ಗಣಪತಿ ಇಡೋ ಜಾಗದಲ್ಲಿ. ಅಲ್ಲಿ ನೋಡಿ ಫುಲ್ ಬಸವೇಶ್ವರ ದೇವಸ್ಥಾನಕ್ಕೆ ಹೋಗಿ ತೋರಿಸ್ತೀನಿ, ಅದು ಆಮೇಲೆ ಗೌರಿ ಪೂಜೆದೆಲ್ಲ ತೋರಿಸ್ತೀನಿ. ಅದಕ್ಕೆ ಬನ್ನಿ ಹೋಗುವ.
ಬಸವೇಶ್ವರ ಟೆಂಪಲ್ ಹತ್ರ ಇದ್ದೀವಿ, ದೇವಸ್ಥಾನದ ಹತ್ರ. ಇಲ್ಲಿ ಗೌರಿ ಪೂಜೆ ಮಾಡೋದು, ಗೌರಿ ಸ್ಥಾನ. ಇವಾಗ ಇಲ್ಲಿ ಮುಚ್ಚಿದೆ. ಬೆಳಗ್ಗೆ ಯಾವಾಗಾದರೂ ಬರುವಾಗ ಇದ್ರ ಟೆಂಪಲ್ದೇ ವಿಡಿಯೋ ಮಾಡ್ತೀನಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ನೋಡಿ, ಇಲ್ಲೆಲ್ಲ ತೋರಣ ಕಟ್ಟಿದ್ದಾರೆ. ಅಲ್ಲಿ ನೋಡಿ ಮೇಲೆ ಫ್ಲ್ಯಾಗ್ಸ್ ಕಟ್ತಿದ್ದಾರೆ ದೊಡ್ಡದು. ನೋಡಿ ಅಲ್ಲಿ ರಾಡಿಗೆ ದೊಡ್ಡದಾಗಿ ಕಟ್ತಿದ್ದಾರೆ, ದೊಡ್ಡ ದೊಡ್ಡ ಫ್ಲ್ಯಾಗ್ಸ್. ಮಧ್ಯಕ್ಕೊಂದು ಕಟ್ತಾರೆ. ಇವಾಗ ತೋರಣ ಎಲ್ಲ ಕಟ್ಟಿ ಆಯಿತು. ಮಂಟಪ ಮಡಗಿ ಪೂಜಾರಿ ಎಲ್ಲ ಬಂದು ಎಲ್ಲ ಸೇರಿ ಪೂಜೆ ಮಾಡ್ತೀವಿ.
ಮಂಗಳ ಮಾ ಗೌರಿ ಗಂಗೆ ಸಹೋದರಿ ಮಂಗಳ ಮಾ ಗೌರಿ ಗಂಗಾಧರ ನಾರಾಣಿ ಗಂಗಾಧರ ರಾಣಿ ಶ್ರೀ ಗೌರಿ ಶ್ರೀ ಗೌರಿ ಶ್ರೀ ಗೌರಿ ಶ್ರೀ ಗೌರಿ ಮಂಗಳ ಮಾ ಗೌರಿ ಮಂಗಳ ಮಾ ಗೌರಿ.
ಬ್ರುವಂತ ಬ್ರುವಂತು ಋಗ್ವೇದ ಇಸುವಾಂ ಯಜುರ್ವೇದ ಇಸುವಾಂ ಸಾಮವೇದ ಇಸುಂ ಶ್ರೀ ಪೂರ್ಣದೇತವಾಂ ಆಸನ ವಿನಿಯೋಗಃ ಸಂಕಲ್ಪ್ಯವಾಂ ಇತಿ ಲೋಕಾನಃ ಮತಿಮಂಗಳ ನಿರಾಜಕಾಲಿ ಸುಮುಹೂರ್ತಮಸ್ತು.
ಅಯ್ಯಕ್ಕ ಬಾಕಿ ನೋಡ್ಕೊಳ್ಳೋಣ. ಅದು ಇದು ಅವ ಇದು ಎಂತಪ್ಪ ಸನ್ ರೂಫ್ ಓಪನ್ ಮಾಡಂಗಪ್ಪ ಒಳ್ಳೆ ನಲ್ಲ ನೆಲ್ಚಿವ ಪೂರ ಮಾಡಿತ್ತು.
ಓಂ ಬ್ರುವಂತೋ ಬ್ರುವಂತಿ ಯದೋದಿದೆ ಷೋಡಶ.
ಜರತಾರಿ ಸೀರೆ ಕೊಡೆ, ಜರತಾರಿ ಸೀರೆ ಕೊಡೆ, ನೀ ಪರಿಮಳ ಗಂಧ ಕೊಡೆ, ಪರಿಮಳ ಗಂಧ ಕೊಡೆ, ಅರಿಸಿನ ಕುಂಕುಮ ಕೊಟ್ಟು ಕಾಪಾಡೆ.